ಜೈ ಶ್ರೀ ಗುರುದೇವ. ನಮಸ್ಕಾರ. ನನ್ನ ಹೆಸರು ಆರಾಧ್ಯ ಶೆಟ್ಟಿ. ನಾನು ಇಂದು ಕಿಸಾ ಗೌತಮಿ ಮತ್ತು ಬುದ್ಧರ ಏಕಪಾತ್ರಾಭಿನಯ ಮಾಡುತ್ತಿದ್ದೇನೆ. ಕಿಸಾ ಗೌತಮಿ ಎಂಬ ಮಹಿಳೆ ತನ್ನ ಮಗುವು ಮರಣ ಹೊಂದಿದ ಕಾರಣದಿಂದ ಬಹಳ ದುಃಖಿತಳಾಗಿರುತ್ತಾಳೆ. ಹೇಗಾದರೂ ಮಾಡಿ ತನ್ನ ಮಗುವನ್ನು ಬದುಕಿಸಿಕೊಳ್ಳಬೇಕೆಂದು ಯೋಚಿಸುತ್ತಾಳೆ. ಅವಳು ಬುದ್ಧರ ಬಳಿಗೆ ಹೋಗಿ ತನ್ನ ಮಗುವನ್ನು ಬದುಕಿಸಿಕೊಡಿ ಎಂದು ಕೇಳುತ್ತಾಳೆ. ಮುಂದೆ ಏನಾಗುತ್ತದೆ ಎಂದು ಈ ಏಕಪಾತ್ರಾಭಿನಯದಲ್ಲಿ ನೋಡೋಣ.
ಕಂದ, ನನ್ನ ಕಂದ, ನನ್ನ ಬಾಳಿನ ಬೆಳಕು, ನನ್ನ ಕಣ್ಣಿನ ಮಂಗಳ ದೀಪ ಆರಿ ಹೋಯಿತು. ನನ್ನ ಬದುಕೆಲ್ಲ ಶೂನ್ಯ. ಅಯ್ಯೋ, ಹೇಗಾದರೂ ಮಾಡಿ ನನ್ನ ಮಗುವನ್ನು ಬದುಕಿಸಿಕೊಳ್ಳಬೇಕು. ನಾನು ಕೇಳಿದ್ದೆ ಬುದ್ಧರು ಮರಳಿ ಜೀವ ಕೊಡಬಹುದು, ಅವರನ್ನೇ ಹೋಗಿ ಕೇಳುತ್ತೇನೆ. ಬುದ್ಧರೇ, ನನ್ನ ಮಗು ಇಲ್ಲದೆ ನಾನು ಇರಲಾರೆ. ನೀವು ಸಿದ್ಧ ಜೀವಿಗಳು ಮತ್ತು ಬದುಕನ್ನು ಗೆದ್ದು ನಿಂತವರು. ಹೇಗಾದರೂ ಮಾಡಿ ನನ್ನ ಮಗುವನ್ನು ಬದುಕಿಸಿಕೊಡಿ.
ತಾಯಿ ಗೌತಮಿ, ನಿನ್ನ ಮಗುವಿಗೆ ಮರಳಿ ಜೀವ ತುಂಬಬಹುದು. ಅದಕ್ಕಾಗಿ ನೀನು ಒಂದು ಹಿಡಿ ಮದ್ದು ತರಬೇಕು. ತರುವೆಯಾ ತಾಯಿ? ಅದಕ್ಕಾಗಿ ಒಂದು ಹಿಡಿ ಮದ್ದು ತರಬೇಕೆ? ಅದ್ಯಾವ ಮದ್ದು? ಬೇಗನೆ ಹೇಳಿ ತಂದೆ, ಅದ್ಯಾವ ಮದ್ದು? ಸಾವೇ ಇಲ್ಲದ ಮನೆಯಿಂದ ಒಂದು ಹಿಡಿ ಸಾಸಿವೆ ಕೊಂಡು ಬಾ. ಇದರಿಂದ ನಿನ್ನ ಮಗುವಿಗೆ ಮರಳಿ ಜೀವ ತುಂಬಬಹುದು. ಈಗಲೇ ತರುತ್ತೇನೆ ಸ್ವಾಮಿ, ಈ ಕ್ಷಣದಲ್ಲೇ ತರುತ್ತೇನೆ. ಬಂದೆಯಾ ತಾಯಿ? ಬಾ. ನಾನು ಹೇಳಿದ ಮದ್ದು ಸಿಕ್ಕಿತೆ?
ಎಲ್ಲೆಲ್ಲಿ ಅಲಿದರೂ ಸಾಸಿವೆ ಸಿಗಲೇ ಇಲ್ಲ ತಂದೆ.
ಎಲ್ಲೆಲ್ಲಿ ಅಲಿದರೂ ಸಾಸಿವೆ ಸಿಗಲಿಲ್ಲವೇ? ಬರಿಯೇ ಸಾಸಿವೆ ಏನೋ ಎಲ್ಲೆಲ್ಲಿಯೂ ಇತ್ತು, ಆದರೆ ಸಾವೇ ಇಲ್ಲದ ಮನೆಯ ಸಾಸಿವೆ ಎಲ್ಲಿಯೂ ಇರಲಿಲ್ಲ ತಂದೆ. ಎಲ್ಲಿಯೂ ಇರಲಿಲ್ಲವೇ? ಇಲ್ಲ ತಂದೆ, ಎಲ್ಲಿ ಹೋದರಲ್ಲಿ ಮೃತ್ಯುವಿನ ಕುಣಿತ. ಒಬ್ಬರು ತಂದೆಯನ್ನು ಕಳೆದುಕೊಂಡಿದ್ದರೆ ಒಬ್ಬರು ತಾಯಿಯನ್ನು, ಒಬ್ಬರು ಮಕ್ಕಳನ್ನು ಕಳೆದುಕೊಂಡಿದ್ದರೆ ಒಬ್ಬರು ಬಂಧುಗಳನ್ನು. ಎಲ್ಲಿ ಹೋದರಲ್ಲಿ ಮೃತ್ಯುವಿನ ಕುಣಿತ.
ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದವರೆಲ್ಲ ಸಾಯಲೇಬೇಕು. ನಮ್ಮ ಜೀವನ ಒಂದು ಭ್ರಮೆ. ಅಣ್ಣ, ತಂಗಿ, ಅಕ್ಕ, ತಮ್ಮ ಎಂಬುವ ಮೋಹಗಳೆಲ್ಲ ಕೇವಲ ಕ್ಷಣಿಕ. ನಾವು ಎಲ್ಲರ ಹಾಗೆ ಒಂದು ದಿನ ಸಾಯಲೇಬೇಕು ತಾಯಿ. ಇದಕ್ಕಾಗಿ ಶೋಕಿಸಬಾರದು.
ಮೋಹದಿಂದ ಮುಚ್ಚಿರುವ ನನ್ನ ಕಣ್ಣನ್ನು ನೀವು ತೆರೆದಿರಿ. ನನ್ನ ಭ್ರಮೆಯೆಲ್ಲ ಹರಿದು ಹೋಯಿತು. ನಾನು ಈಗಲೇ ನನ್ನ ಮಗುವನ್ನು ಸಂಸ್ಕಾರಕ್ಕಾಗಿ ಬಿಟ್ಟುಕೊಡುತ್ತೇನೆ.
ಇದನ್ನೆಲ್ಲ ಮರೆತು ನಿನ್ನ ಜೀವನವನ್ನು ಸಾಗಿಸು. ಜ್ಞಾನದ ಪಥದಲ್ಲಿ ಹೆಜ್ಜೆ ಇಡುತ್ತಾ ಹೋಗು. ನಿನಗೆ ಮಂಗಳವಾಗಲಿ.
ಈಗ ನೀವು ಹೇಳಿದ ದಾರಿಯಲ್ಲೇ ನಾನು ನಡೆಯುತ್ತೇನೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ದಯವಿಟ್ಟು ಮಾಡಿ. ಧನ್ಯವಾದಗಳು.